ಸಂಕ್ರಾಂತಿಯ ಹಬ್ಬದಂದು ಕಿತ್ತೂರು ತಾಲೂಕಿನ ಅಂಬಡಗಟ್ಟಿಯಲ್ಲಿ ರಸ್ತೆ ಅಪಘಾತವಾದ ಬಳಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮನೆಯಲ್ಲಿ ವಿಶ್ರಾಂತಿ ಪಡಿತಾ ಇದ್ದಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಶುಕ್ರವಾರ ಕುವೆಂಪು ನಗರದ ನಿವಾಸದಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದರು.
अरे ಬರ್ರಿ, ಇಲ್ಲಾಂದ್ರೆ ನಾನು ಒಳಗಡೆ ಹೋಗ್ತೀನಿ. अरे दादा, मी सांगितलं आता.
हा हा काय म्हणते भैया?
22 तारीखच्या नंतर करा की ज्योतिबाचा आशीर्वाद मला पण पाहिजे. कधी आहे आंघोळी? काय म्हटलं तर 22 पर्यंत आमचा बजेट अधिवेशन. प्लीज प्लीज करा. तुमच्या घरी येऊन नाश्ता करून
Yes, thank you, thank you.
बहिणीचा हातचा काहीतरी काहीतरी.
ಗ್ರಾಮೀಣ ಮತಕ್ಷೇತ್ರದ ಜನರು ವಿವಿಧ ಸಮಸ್ಯೆಗಳನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮುಂದೆ ಅಳಲನ್ನ ತೋಡಿಕೊಂಡ್ರು. ಸ್ಥಳದಲ್ಲಿಯೇ ಕೆಲ ಜನರ ಸಮಸ್ಯೆ ಬಗೆಹರಿಸಿದ ಸಚಿವೆ ಲಕ್ಷ್ಮಿ ಸಂಬಂಧಿಸಿದ ಅಧಿಕಾರಿಗಳ ಜೊತೆಗೆ ದೂರವಾಣಿ ಕರೆ ಮಾಡಿ ಜನರ ಸಮಸ್ಯೆಯನ್ನ ಬಗೆಹರಿಸುವಂತೆ ತಾಕೀತನ್ನ ಮಾಡಿದ್ರು. Vinod Kolkar, KMM Kannada news, Belagavi.